ಕಾನೂನು ಸುವ್ಯವಸ್ಥೆ ಎಲ್ಲಿದೆ ಎಲ್ಲ ಅದ್ಗಟ್ಟ ಇಲ್ಲ ಅಣ್ಣ ಇವಾಗ ಕಾನೂನು ಕರೆಕ್ಟಾಗಿ ಕಾನೂನು ಕ್ರಮ ಏನು ತಗೋತಾ ಇಲ್ಲ ದುಡ್ಡಿರೋರ್ಗೊಂತರ ಬಡವರಿಗೂ ಒಂಥರ ತಗೊತಾ ಇದ್ದಾರೆ ರಾಜ್ಯ ಹೋಗ್ಬಿಡ್ತು ಕೊಟ್ಬಿಟ್ರಿ ಇನ್ನೊಂದು ಹತ್ತು ವರ್ಷ ಎಲ್ಲ ಮಾರ್ಬಿಟ್ಟು ಹೋಗ್ಬಿಡ್ತಾರೆ ಎಲ್ಲರೂ ರಾಬರಿಗಳೇ ಇನ್ನೊಂದು ನಮ್ಮಲ್ಲಿ ಈಗ ಮನೆ ಹಸುದ್ ಕೆತ್ತಲು ಕೂಯ್ರು ಆ ಕೆತ್ತಲು ಕೂಯ್ದಾಗ ಏನು ಸಿಕ್ಸೆಸ್ ಎಲ್ಲ ಕೊಟ್ಟರು ಸುಮ್ಮನೆ ನಿದ್ದೆ ಮಾಡ್ತಾ ಇದೆ ಅವರ ಆಸಾ ಅಧಿವೇಶನ ಇದು ಅಧಿವೇಶನ ಇದು ಮಾಡ್ಕೊಂಡೇ ಕುಂತಿದ್ದಾರೆ ಮರ್ಡರ್ಗಳಾಗಿ ಆಗ್ತದೆ ಬ್ಯಾಂಕ್ ದರೋಡೆ ಆಗ್ತದೆ ಇವೆಲ್ಲ ಆಗೋದನ್ನ ನಾವು ಮೊದಲೇ ನಮಗೆ ಗೊತ್ತಾಗ್ಬಿಟ್ರೆ ಬಿಡೋದಿಲ್ಲ ದರೋಡೆ ಮಾಡ್ಬೇಕು ನಮ್ಮ ಹತ್ರ ಹೇಳ್ಬಿಟ್ಟು ಮಾಡಿಸ್ಬೇಕಾಯ್ತು ಅವಾಗ ನಾವು ಅವಾಗ ನಾವು ಅವ್ರಿಗೆ ಇದು ಮಾಡ್ತೀವಿ ಸೆಕ್ಯೂರಿಟಿ ಕೊಡ್ತೀವಿ ಅಂತ ಈ ಸ್ಟೇಟ್ಮೆಂಟ್ ಆಯಿತು ಹೋಮ್ ಮಿನಿಸ್ಟ್ರಿಗೆ ಅವರು ಫಿಟ್ನೆಸ್ ಅಲ್ಲ ಫಿಟ್ನೆಸ್ಸೇ ಅಲ್ಲ ಮನುಷ್ಯ ಬೆಣ್ಣಲ್ಲಿ ಕೂದಲು ತೆಗೆದಂಗೆ ಮಾತಾಡ್ತಾರೆ ಬಟ್ ಕೆಲಸ ಏನಿಲ್ಲ ಅವ್ರಿಗೆ ಯಾವಾಗಲೇ ಕೇಳಿ ನೀವು ನನಗೆ ಗೊತ್ತಿಲ್ಲ ನಾನು ವಿಚಾರಣೆ ಮಾಡ್ತೀನಿ ವಿಚಾರಣೆ ಮಾಡಿ ಮಾತಾಡ್ತೀನಿ ಅಂತ ಅವರಿಗೆ ಕಾನೂನು ಸುವ್ಯವಸ್ಥೆ ಹೇಗಿದೆ ಕಂಟಿನ್ಯೂ ನಾಲ್ಕು ದಿವಸದಿಂದ ನಾಲ್ಕು ಕಡೆ ರಾಬರಿ ಆಗಿದೆ ಎರಡು ವರ್ಷದಿಂದ ಹಿಂಗೆ ಇದೆ ಅವರೇ ನೀವು ನಾಲ್ಕು ದಿನ ಅಂತ ಹೇಳ್ತೀರಾ ಟೂ ಇಯರ್ಸಿಂದ ಇದೇ ಇದೆ ಯಾವುದು ಇಂಪ್ರೂವ್ಮೆಂಟ್ಸ್ ಇಲ್ಲ ಎಲ್ಲರಿಗೂ ಪ್ರಾಬ್ಲಮ್ ಇದೆ ಬರೀ ಬಡವ್ರಿಗೆ ದುಡ್ಡು ಕೊಟ್ಟಿದ್ದೇಬಿಟ್ಟು ಅವ್ರಿಗೂ ಕೊಟ್ಟಿಲ್ಲ ಅವ್ರಿಗೂ ಏನು ಮಾಡಿಲ್ಲ ಫ್ರೀ ಕೊಡ್ತಾಯಿದೆ ಅದನ್ನು ಕೊಟ್ಟಿಲ್ಲ ಸುಮ್ಮನೆ ಸರ್ಕಾರ ನಡೀತಾ ಇದೆ ಸರ್ಕಾರ ಏನು ನಡೀತಾ ಇದೆ ಅಂತ ಯಾರಿಗೂ ಗೊತ್ತಿಲ್ಲ ಕಾನೂನು ಸುವ್ಯವಸ್ಥೆ ಅದೇ ಕೆಟ್ಟಿದೆ ಇನ್ನು ದರೋಡೆಗಳು ಜಾಸ್ತಿ ಆಗುತ್ತೆ ಮೈಸೂರಲ್ಲಿ ಮನೆ ಆಗಿದೆ ಬೀದರ್ಲಾಗಿದೆ ಸಿ ಇರೋ ಸಿ ಎಮ್ ಇದಾರೆ ಅಲ್ಲೇ ದರೋಡೆ ಆಗಿದೆ ಹಾಂ ಏನು ಕಾನೂನು ವ್ಯವಸ್ಥೆ ಚೆನ್ನಾಗಿದೆ ಏನು ಸರಿ ಇಲ್ಲ ಸೂಪರ್ ಆಗಿದೆ ಸ್ವಾಮಿ ಇಂಥವ್ರಿಗೆ ಕೊಟ್ಬಿಟ್ರೆ ಇನ್ನೊಂದು ಹತ್ತು ವರ್ಷ ಎಲ್ಲ ಮಾರ್ಬಿಟ್ಟು ಹೋಗ್ಬಿಡ್ತಾರೆ ಎಲ್ಲರೂ ರಾಬರಿಗಳೇ ಕಾನೂನು ಸುವ್ಯವಸ್ಥೆ ಎಲ್ಲಿದೆ ಎಲ್ಲಿದೆ ಸ್ವಾಮಿ ಎಲ್ಲ ಗೃಹ ಮಂತ್ರಿಗಳು ನಿನ್ನೆ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂದರೆ ಚೆನ್ನಾಗಿದೆ ಕಾನೂನು ಸುವ್ಯವಸ್ಥೆ ಅವ್ರು ಹೇಳಲೇಬೇಕಲ್ವಾ ಅವ್ರು ಹೇಳಲೇಬೇಕು ಯಾರೇ ರಾಜ್ಯ ಜನತೆಗೆ ಏನು ಹೇಳ್ತೇನೆ ನನ್ನ ಕೈಲಿ ಆಗ್ತಾ ಇಲ್ಲ ನಾನು ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳೋಕ್ಕಾಗತ್ತ ಅವ್ರು ಏನು ಅವ್ರೇನು ಕೇಳಿದ್ರು ಭಾಳ ಸೂಕ್ಷ್ಮವಾಗಿ ಮಾತಾಡ್ತಾರೆ ಭಾಳ ನಿಧಾನವಾಗಿ ಉತ್ತರ ಕೊಡ್ತಾರೆ ಬೆಣ್ಣಲ್ಲಿ ಕೂದಲು ತೆಗ್ದಂಗೆ ಮಾತಾಡ್ತಾರೆ ಬಟ್ ಕೆಲಸ ಏನಿಲ್ಲ ಸರ್ ಸರಿ ಇಲ್ಲ ತುಂಬ ಇದಾಗಿದೆ ಯಾರೂ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ ಇಲ್ಲಿ ಲೋಕಲಲ್ಲಿ ಕಂಪ್ಲೇಂಟ್ಸ್ ಮಾಡಿದ್ರೆ ಯಾರೂ ಮೇಂಟೇನ್ ಮಾಡ್ತಾ ಇಲ್ಲ ತುಂಬ ಕಷ್ಟ ಇದೆ ಇವತ್ತಿನ ಪರಿಸ್ಥಿತಿ ಭಾಳ ಇದಿದೆ ಇಲ್ಲ ಅಣ್ಣ ಇವಾಗ ಕಾನೂನು ಕರೆಕ್ಟಾಗಿ ಕಾನೂನು ಕ್ರಮ ಏನೂ ತಗೋತಾಯಿಲ್ಲ ಇಲ್ಲ ಬಡವ್ರಿಗೆ ಒಂಥರ ತಗೋತಾ ಇದ್ದಾರೆ ಬಡವರು ಏನೇ ಅವ್ನು ಸಣ್ಣ ಪುಟ್ಟ ತಪ್ಪು ಮಾಡೋದ್ರೂ ಒಂದು ಏನೇ ಒಂದು ಕಂಪ್ಲೇಂಟ್ ಹೋದ್ರು ಅವನದು ಲೆಕ್ಕಕ್ಕೆ ಇರಲ್ಲ ಅದೇ ಅವನಗೊಂದು ಇಂಪ್ಲೂಯೆನ್ಸ್ ಇದ್ದರೆ ಯಾರ ಕಡೆಯಿಂದ ಸಪೋರ್ಟ್ ಆದರೆ ಅವಂದು ಎಲ್ಲ ಇದರಲ್ಲೆಲ್ಲ ಇದು ಮಾಡ್ತಾರೆ ಆ ಥರ ಆಗಿದೆ ಇದು ರಾಜ್ಯ ರಾಜ್ಯ ಅಲ್ಲ ಅದು ರಾಜ್ಯದು ರಾಜ್ಯಂತ ಕಾನೂನು ಏನಿದೆ ಪೊಲೀಸ್ ಯಾರು ಬೀಟ್ ಮಾಡಲ್ಲ ಎಲ್ಲ ಸಮಥಿಂಗ್ ಏನು ಸಿಗ್ತದೆ ಅದು ನೋಡ್ತಾರೆ ಅದರಿಂದ ಸರ್ಕಾರ ಹೇಗಿದೆ ಈಗ ಪೊಲೀಸ್ನ ಕಂಟ್ರೋಲ್ ಮಾಡೋದಕ್ಕೆ ಗೃಹ ಏನೂ ಇಲ್ಲ ಜನಗಳು ಉಪಯೋಗ ಆಗುತ್ತೆ ಯಾವ ಕೆಲಸನೂ ಮಾಡ್ತಾ ಇಲ್ಲ ಸುಮ್ಮನೆ ನಿದ್ದೆ ಮಾಡ್ತಾ ಇದೆ ಅವರ ಆಸಾ ಅಧಿವೇಶನ ಇದು ಅಧಿವೇಶನ ಇದು ಮಾಡ್ಕೊಂಡೇ ಕುಂತಿದ್ದಾರೆ ಸಾರ್ವಜನಿಕ ಏನು ಇಲ್ಲ ಅನುಕೂಲ ಇಲ್ಲ ಕಾನೂನು ಸುವ್ಯವಸ್ಥೆ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ನಿಮ್ಗೇನು ಅನ್ಸತ್ ಸರ್ ಏನು ಸುಖ ಇಲ್ಲ ಸರ್ಕಾರ ಹೋಮ್ ಮಿನಿಸ್ಟ್ರಿಗೆ ಅವರು ಫಿಟ್ನೆಸ್ಸೇ ಅಲ್ಲ ಫಿಟ್ನೆಸ್ಸೇ ಅಲ್ಲ ಮನುಷ್ಯ ಮಾತಾಡ ಇದೆ ಇಲ್ಲೊಂದು ಮಾತಾಡೋದು ಅಲ್ಲೊಂದು ಮಾತಾಡ ಫಿಟ್ ಕೈಡ್ ಇಲ್ಲ ಇಲ್ಲ ಸರ್ ಸುಖ ಇಲ್ಲ ಸುಮ್ಮನೆ ಅವರು ಕಠಿಣ ಕ್ರಮ ತಗೋತೀವಿ ಇದು ಮಾಡ್ತೀವಿ ಅಂತಾರೆ ಅಸ್ಮಸ್ನೆ ಕೊಡ್ತಾರೆ ಏನು ಮಾಡಲ್ಲ ಸರ್ಕಾರ ಕಂಟ್ರೋಲ್ ಇಲ್ಲ ಜನರ ಯೋಗಕ್ಷೇಮ ನೋಡ್ತಾ ಇಲ್ಲ ಜನಗಳಿಗೆ ಏನು ಅನ್ನೋದೇ ಇಲ್ಲ ಇವರಿಗೆ ಕಾನೂನು ಸುವ್ಯವಸ್ಥೆ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಬಿಡಿ ಕಾಂಗ್ರೆಸ್ ಗೌರ್ಮೆಂಟ್ ಅದಕ್ಕೆ ಸೆಕ್ಯೂರಿಟಿ ಸರಿ ಇಲ್ಲ ಕಾಂಗ್ರೆಸ್ ಗೌರ್ಮೆಂಟ್ ಆದರೆ ಸೆಕ್ಯೂರಿಟಿ ಸರಿ ಇರಲ್ವಾ ಹಾಗೆಂತ ಇಲ್ಲ ಕಾಂಗ್ರೆಸ್ ಅಂದರೆ ಏನು ಇಷ್ಟೊಂದು ಜವಾಬ್ದಾರಿ ತಗೊಬೋದಿಲ್ಲ ಎಲ್ಲ ಕೈ ಮೇಲೆ ಮಾಡ್ತಾರೆ ಮೈ ಮೇಲೆ ತಗೊಂಬೋದಿಲ್ಲ ಇದು ಅವರಿಂದ ಇವರಿಂದ ಅವ್ರ ಹಿಂದ ಆಗ್ತದೆ ಪ್ರಾಬ್ಲಮ್ ಅದು ಗೃಹ ಮಂತ್ರಿಗಳು ಮತ್ತೆ ಎಲ್ಲ ಸರಿ ಇದೆ ಕಾನೂನು ಸುವ್ಯವಸ್ಥೆ ಅಂತಾರೆ ಹೋಮ್ ಮಿನಿಸ್ಟರ್ ಹೇಳೋರು ಎಲ್ಲರೂ ಹಾಗೆ ಹೇಳ್ತಾರೆ ಎಲ್ಲ ಎಲ್ಲ ರಾಜ್ಯಗಳ ಅದೇ ನಡೀತಿದೆ ಎಲ್ಲ ಕಡೆ ಅದೇ ಕಾನೂನು ಸುವ್ಯವಸ್ಥೆ ಕಾನೂನಿಗೆ ಅವ್ರಿಗೆ ತಕ್ಕಂಗೆ ಇದೆ ಬೇರೆ ಏನು ಬದಲಾವಣೆ ಇಲ್ಲ ಏನು ಮಾಡ್ತಿದೆ ಶಿಕ್ಷೆ ಅನ್ನೋದನ್ನ ಸ್ವಲ್ಪ ಸರಿಯಾಗಿ ಕೊಟ್ಟರೆ ಕನ್ಸಲ್ ಮಲಗಿದು ಸಹ ಇದು ಭಯಪಡಬೇಕು ಅಂಥ ಶಿಕ್ಷೆ ಕೊಟ್ಟಾಗ ನಾವು ಕಾನೂನು ಬದಲಾಗುತ್ತೆ ಇನ್ನು ನಮ್ಮಲ್ಲಿ ಈಗ ಮನೆ ಹಸುವು ಕೆತ್ತಲು ಕೂಯ್ದರು ಆ ಕೆತ್ತಲು ಕೂಯ್ದಾಗ ಏನು ಶಿಕ್ಷೆ ಸರಿಯಾಗಿ ಕೊಟ್ಟರು ನಾವು ಯು ಪಿ ಎಲೆಲ್ಲ ಮಾಡ್ತಾರಲ್ಲ ಆ ಥರ ಒಂದು ದಂಡೆ ಕೊಟ್ಟಾಗಪ್ಪ ಸರಿಯಾಗಿರುತ್ತೆ ಎಲ್ಲ ಮಂತ್ರಿಗಳು ಮತ್ತು ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ ಅಂತಾರೆ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವ್ರು ಯಾವಾಗಲೂ ಮಲಗಿ ಇರ್ತದೆ ಅವರು ಅವ್ರಿಗೆ ಯಾವಾಗಲೇ ಕೇಳಿ ನೀವು ನನಗೆ ಗೊತ್ತಿಲ್ಲ ನಾನು ವಿಚಾರಣೆ ಮಾಡ್ತೀನಿ ವಿಚಾರಣೆ ಮಾಡಿ ಮಾತಾಡ್ತೀನಿ ಅಂತಾರೆ ಅಷ್ಟೇ ಅವ್ರಿಗೆ ಅವ್ರಿಗೆ ಇನ್ನೇನು ಅವ್ರಿಗೆ ಒಳ್ಳೊಳ್ಳೆ ಸ್ಕೀಮ್ಗಳು ಮಾಡೋಕೆ ಗೊತ್ತು ಸ್ಕ್ಯಾಮ್ ಮಾಡ್ಕೊತಾರೆ ಸ್ಕೀಮ್ ಸ್ಕ್ಯಾಮ್ಗಳು ಆಸ್ಪಾದ ಗೊತ್ತಿದೆ ಅವ್ರಿಗೆ ನೀವು ಯಾವುದೇ ಒಂದು ಸಮಸ್ಯೆ ಅಂತ ಕೇಳಿ ನಾನು ವಿಚಾರಣೆ ಮಾಡ್ತೀನಿ ಅಷ್ಟೇನೇ ಹೊರತು ಬೇರೆನೇ ಹೇಳೋಲ್ಲ ಅವರು ಅದೇ ಸಮಸ್ಯೆ ಪಾಪ ಕಾಕಿ ಬಟ್ಟೆ ಹಾಕಿರೋ ಏನು ಮಾಡ್ತಾರಪ್ಪ ಪೊಲೀಸರು ಅವರೆಲ್ಲ ಕೇಳಬೇಕು ಅದು ಬಿಟ್ಟು ಬೇರೆ ಇಲ್ಲ ಆಡಳಿತ ಸರಿ ಇಲ್ವಲ್ಲ ರಾಬರಿಗಳು ಡಕಾಯಿತಿಗಳೆಲ್ಲ ಆಗ್ತಾನೇ ಇದೆ ಒಟ್ಟು ಮೇಲೆ ಕಾನೂನು ವ್ಯವಸ್ಥೆ ಚೆನ್ನಾಗಿಲ್ಲ ಸರಿ ಇಲ್ಲ ಕಾಂಗ್ರೆಸ್ ಆಡಳಿತ ಹೇಗಿದೆ ಸರ್ ಕರ್ನಾಟಕದಲ್ಲಿ ಇವಾಗ ಏನಂದರೆ ಇವಾಗ ಸ್ವಲ್ಪ ಟ್ಯಾಬ್ಲೆಟ್ಗಳು ಈ ಗಾಂಜಿಯಾಗಳು ಇದೆಲ್ಲ ಶೋಕಿಗಳು ಸ್ಟೂಡೆಂಟ್ಸ್ಗೆಲ್ಲ ಇದೆಲ್ಲ ಜಾಸ್ತಿ ಆಗೋಗ್ಬಿಟ್ಟಿದೆ ಕಾನೂನು ವ್ಯವಸ್ಥೆ ಬಾರಿ ಮಿತಿಮೀರಿದೆ ತುಂಬ ಮಿತಿಮೀರಿದೆ ಈಗ ಕಾಂಗ್ರೆಸ್ ಆಡಳಿತ ಹೇಗಿದೆ ಸರಿ ಇಲ್ಲ ಇವರು ರಾಬರಿ ಮಾಡ್ತವ್ರಿ ಇದು ತುಂಬ ಇದೆ ಎಷ್ಟೋ ಜನ ಸಂಸಾರ ಬೀದಿ ಪಾಲಾಗ್ಬಿಟ್ಟವೆ ಅದು ನಾನು ಬೇಕಾದ್ರೆ ಸಾವಿರ ಸಾರಿ ಹೇಳ್ತೀನಿ ಹೋಮ್ ಮಿನಿಸ್ಟರ್ ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಕಾನೂನು ಸುವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಏನೂ ತೊಂದರೆ ಇಲ್ಲ ಅವ್ರು ಹೇಳ್ತಾವ್ರೆ ದರಡೆ ಮಾಡ್ಬೇಕು ನಮ್ಮ ಹತ್ರ ಹೇಳ್ಬಿಟ್ಟು ಮಾಡಿಸ್ಬೇಕಾಯ್ತು ಅವಾಗ ಅವಾಗ ನಾವು ಅವ್ರಿಗೆ ಇದು ಮಾಡ್ತೀವಿ ಸೆಕ್ಯೂರಿಟಿ ಕೊಡ್ತೀವಿ ಅಂತ ಈ ಸ್ಟೇಟ್ಮೆಂಟ್ ಆಯಿತು ಹೇಳಿ ಸರ್ ಅವ್ರು ಫಸ್ಟ್ ಇದ್ದಕ್ಷಣ ಬಿ ಜೆ ಪಿ ಅಂತ ಹೇಳ್ಬಿಟ್ರು ಅಲ್ಲ ರೇಪ್ ಎಲ್ಲಿ ಆಗಿಲ್ವ ತಪ್ಪಾಗುತ್ತೆ ರೇಪು ಎಲ್ಲ ಎಲ್ಲ ಆಗುತ್ತೆ ಅದು ಎಲ್ಲ ಟೈಮಲ್ಲಿ ಆಗುತ್ತೆ ಬಿ ಜೆ ಪಿ ಇದ್ರೆ ಆಗುತ್ತೆ ಕಾಂಗ್ರೆಸ್ ಇದಾಗುತ್ತೆ ಅಂತ ಹೇಳೋಂಗೆ ಬರಲ್ಲ ಆಗಿದೆ ಅದಕ್ಕೆ ಏನು ಮಾಡಬೇಕು ಸ್ಟೆಪ್ ತೊಗೋಬೇಕು ಅದು ಒಂದೇ ಮಾತು ಹೇಳಬೇಕಿತ್ತು ಅವರು ಮಂಚ ಇವರು ಸಿ ಎಮ್ ಅದನ್ನೇ ಹೇಳ್ತಾರೆ ತಿರುಮಂಚ ಅದನ್ನೇ ಹೇಳ್ತಾರೆ ತಪ್ಪದು ಅವರು ಪೊಲಿಟಿಕ್ಸ್ ಮಾಡಬೇಕು ಈ ರೇಪ್ ಕೇಸಲ್ಲಿ ಪೊಲಿಟಿಕ್ಸ್ ಯಾಕೆ ಮಾಡ್ತೀರಾ ಅವ್ರೇನು ಹೇಳಿದ್ರೆ ಎತ್ತಿದ ಕೂಡಲೇ ಏನು ಬಿ ಜೆ ಆಗಿಲ್ವಾ ಅಂತ ಹೇಳ್ತಾರೆ ರೇಪ್ ಆಗಿರೋದನ್ನು ಅದನ್ನು ನೋಡಬೇಕು ಅದನ್ನು ಕಾನೂನು ತೊಗೋಬೇಕು ಅದನ್ನು ಬಿಟ್ಬಿಟ್ಟು ಅವ್ರು ಹೇಳ್ತಾರೆ ಅವರು ಚೆನ್ನಾಗಿದೆಯಾ ಕಾನೂನು ಸುವ್ಯವಸ್ಥೆ ಭಾಳ ಹದಗೆಟ್ಟಿದೆ ಮೊದಲಷ್ಟು ಇದು ಇಲ್ಲ ಈ ಸಲ ಬಂದಿರೋ ಸರ್ಕಾರವೇ ಸರಿ ಇಲ್ಲ ಭಾಳ ತುಂಬ ವರ್ಷಾಗಿದೆ ಇವರು ಇವರು ಏನು ಮಾಡ್ತಾ ಇದ್ದಾರೆ ಎಲ್ಲ ಡಬ್ಬಲ್ ಜಾಸ್ತಿ ಜಾಸ್ತಿ ಮಾಡ್ತಾ ಇದ್ದಾರೆ ಯಾವುದು ಒಳ್ಳೆ ಜನಕ್ಕೆ ಒಳ್ಳೇದಂತ ಏನೂ ಆಗ್ತಿಲ್ಲ ಎಲ್ಲ ಮೋಸ ಮಾಡೋದು ಇದೇ ಮಾಡ್ತಾ ಇದ್ದಾರೆ ಇವಾಗ ಮೊನ್ನೆ ಮಂಗಳೂರಲ್ಲಿ ಬ್ಯಾಂಕ್ ದರಡೆ ಆಯಿತು ಆಮೇಲೆ ಬೀದರಲ್ಲಿ ಹಾಡಾಗ್ಲೆ ದರಡೆ ಮಾಡಿದ್ರು ಗೃಹ ಮಂತ್ರಿಗಳನ್ನ ಕೇಳಿದ್ರೆ ಇಲ್ಲ ಕಾನೂನು ಸುವ್ಯವಸ್ಥೆ ಸರಿ ಇದೆ ಅಂತ ಹೇಳ್ತಾರೆ ನಿಮ್ಗೆ ಅನ್ಸುತ್ತೆ ಕಾನೂನು ಸುವ್ಯವಸ್ಥೆ ಸರಿಯಾಗಿದ್ದರೆ ಮತ್ತೆ ಯಾಕೆ ಹಂಗಾಯ್ತದೆ ಅಲ್ವಾ ಈಗ ಕಾನೂನು ವ್ಯವಸ್ಥೆ ಸರಿಯಾಗಿದ್ದರೆ ಹಂಗೆ ಆಗ್ತಾನೆ ಇರಲಿ ಕಳ್ತಾನೇ ಆಗ್ತಿರ್ಲಿಲ್ಲ ಈಗ ಬೇರೆ ಕಡೆ ಎಲ್ಲ ಒಬ್ಬ ಕಾಮನ್ ಪೀಪಲ್ ಏನಾರ ಒಂದು ಸಣ್ಣ ತಪ್ಪು ಮಾಡ್ಬಿಟ್ರೆ ನಾಳೆನೆ ಹಿಡಿತಾರೆ ಅದೇ ಬೇರೆ ಅಂತ ದೊಡ್ಡ ಕೇಸ್ ಕೊಳಗೆ ಹಿಡಿಯಕೇನು ಅಲ್ವಣ್ಣ ಒಬ್ಬ ನಾವೇ ಒಂದು ತಪ್ಪು ಮಾಡ್ಬಿಟ್ರೆ ಈ ಸುತ್ತಮುತ್ತ ಕ್ಯಾಮ್ರಾಗಳು ಆಳು ಮೂಳು ಇದರಲ್ಲಿ ಹಿಡಿದೇ ಹಾಕ್ಬಿಡ್ತಾರೆ ನಾಳಿಕೆ ಹಿಡಿತಾರೆ ಅದೇ ದೊಡ್ಡ ರಾಬ್ರಿ ಮಾಡೋದು ಯಾಕೆ ಹಿಡಿಕಿಲ್ಲ ಕಾಂಗ್ರೆಸ್ ಆಡಳಿತ ಹೇಗಿದೆ ಏನು ಆಡಳಿತ ಮಾಡೋದು ಹೇಳಿ ನೋಡೋದು ಏನು ಆಡಳಿತ ಮಾಡ್ತವ್ರೆ